ಸಾಯಿರಾಮ್. ಆತ್ಮೀಯ ವೀಕ್ಷಕ ಬಾಂಧವರಿಗೆಲ್ಲ ಇವತ್ತಿನ jeevanamruta ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ನಿನ್ನೆ ಸಂಚಿಕೆಯಲ್ಲಿ ಹೋಟ್ಲ್ ಬಿಸ್ನೆಸ್ ಮಾಡೋರಿಗೆ ಚೆನ್ನಾಗಿ ವ್ಯಾಪಾರ ಆಗಬೇಕು ಅಂದರೆ ಏನು mantra tantra mudra ಮಾಡಬೇಕು ಅಂತ ಹೇಳಿದ್ದೆ. ಕೆಲವು ಊಟನೇ ಮಾಡಲ್ಲ, ಕೆಲವು ಊಟನೇ ಸೇರಲ್ಲ, ತುಂಬ ಹೊತ್ತು ಹಾಗೆ ಖಾಲಿ ಹೊಟ್ಟೆಲಿ ಇರ್ತಾರೆ, ಕೆಲವು 5-6 ಸಲ ಊಟ ಮಾಡ್ತಾರೆ. ಈ ಥರದವ್ರಿಗೆಲ್ಲ ಏನು ದೋಷ, ಯಾತಕ್ಕೆ ಈ ಥರ ಆಗತ್ತೆ ಅನ್ನೋದನ್ನು ನಾನು ನಿನ್ನೆ ಸಂಚಿಕೆಯಲ್ಲಿ ತಿಳಿಸ್ಕೊಟ್ಟಿದ್ದೆ. ಅದು ಸೂಕ್ತ ಪರಿಹಾರ mudra mantra ತಂತ್ರನೂ ಕೂಡ ನಾನು ಹೇಳಿದ್ದೆ. ಇವತ್ತು ನನ್ನ ಒಂದು ಅನುಭವದ ಆಧಾರದ ಮೇಲೆ ಒಂದು ಎಪಿಸೋಡ್ ಮಾಡ್ತಾಯಿದ್ದೀನಿ. ಯಾರೋ ಒಬ್ಬರು jameenu ವಿಚಾರದಲ್ಲಿ ಒಂದು case ಹಾಕಿದ್ರು. ಏನಂತ ಅಂದರೆ, 2 ಎಕರೆ jameenu, ಅದು 2 ಎಕರೆ jameenu ನಾನು ತೊಗೊಂಬಿಟ್ಟಿದ್ದೀನಿ ಅಂತ ಇಟ್ಕೊಳ್ಳಿ. ಈಗ ನಾನು 2 ಎಕರೆ jameenu ತೊಗೊಂಡಿದ್ದೀನಿ, ತೊಗೊಂಡು ಒಂದು 6-7 ತಿಂಗಳಾಗಿದೆ. ನನಗೆ ಯಾರು ಮಾರಾಟ ಮಾಡಿದಾನಲ್ಲ ಆ ವ್ಯಕ್ತಿ ಮೊಮ್ಮಗನ ಕೈಲಿ case ಹಾಕ್ಸಿದ್ದಾನೆ. ನಮ್ಮ ತಾತ ನಮ್ಗೆ ಗೊತ್ತಿಲ್ಲದೆ ಮಾರಿದ್ದಾರೆ, ನನಗೆ ಇದ್ರಲ್ಲಿ ಪಾಲು ಬರಬೇಕು, ನಮಗೆ ಪಿತ್ರಾರ್ಜಿತ ಇದು, ನನಗೆ ಹಕ್ಕಿದೆ, ನನಗೆ ಪಾಲು ಬರಬೇಕು, ಆದ್ದರಿಂದ ಇದರಲ್ಲಿ ನನಗೆ ಅದರಲ್ಲಿ ಇಷ್ಟು ಪರ್ಸೆಂಟ್ ದುಡ್ಡು ನನಗೆ ಕೊಟ್ಟಿಲ್ಲ ಅಂಥೇಳಿ ಮಾರ್ದೊಂದು ಸತ್ತೋಗ್ಬಿಟ್ಟಿದ್ದಾನೆ. ಮಾರಾಟ ಮಾರ್ದೊಂದು ಸತ್ತೋಗಿದ್ದಾನೆ. ಅವನೊಬ್ಬ ಬಿಟ್ಟು ಬಾಕಿಯವರೆಲ್ಲ ಸೈನ್ ಹಾಕಿದ್ದಾರೆ. ಆ ಹುಡುಗ ಈಗ ನನಗೆ ತಾತನ ಆಸ್ತಿ ನಮ್ಮ ತಾತ ಮಾರ್ಬಿಟ್ಟು ನಮ್ಮ ಅಪ್ಪ ಮಾರಿಬಿಟ್ಟಿದ್ದಾರೆ, ನನಗಿದಿಲ್ಲ ಅಂಥೇಳಿ ಮಗನ ಕೈಲಿ case ಹಾಕ್ಸ್ಬಿಟ್ಟಿದ್ದಾರೆ. ಲೋಯರ್ court ಲ್ಲಿ ಅದು ಏನಾಯಿತು, ತೊಗೊಂಡಿರೋರಿಗೆ ಅವ್ರ ಪ್ರಕಾರನೇ ಆಯಿತು. ಅವನೇನು ಮಾಡ್ತಾನೆ, ಪುನಃ ಹೈಕೋರ್ಟ್ಗೆ ಹೋಗ್ತಾನೆ. ಇಲ್ಲ, ನಂಗೆ nyaya ಸರಿ ಇಲ್ಲ, ನನಗೆ ನಮ್ಮಪ್ಪ ನನಗೆ ಗೊತ್ತಿಲ್ಲದೇ ಮಾರಿಬಿಟ್ಟಿದ್ದಾರೆ, ನಮ್ಮ jameenu ಇದು ನನಗೆ ಬೇಕು ಅಂತೇಳಿ, ಬೇಕು ಅಂತೇಳಿ ಸುಮ್ಮನೆ ದುಡ್ಡು ಕೊಡಲಿ ಅಂತ ತರಲೆ ಪರ್ಲೆಗಳು. ಆಗ ಅವರು ಮಾರಾಟ ಮಾಡುವಾಗ ಮಾರೋನು ಯಾಕೆ ಇದನ್ನೆಲ್ಲ ಸೈನ್ ಹಾಕ್ಸಿಲ್ಲ ಅಥವಾ ಅವನಿಗೆ ಅಧಿಕಾರ ಇಲ್ಲ ಅಂತ ಹೇಳ್ಬೋದಿತ್ತಲ್ವ, ಅಥವಾ ಅಧಿಕಾರ ಇದೆ ಆಗಿದ್ಮೇಲೆ ಇದಕ್ಕೆ ಎಲ್ಲ ನಾನೇ ಹೊಣೆ, ಏನೋ ಒಂದು ಮಾಡ್ಬೋದಿತ್ತು ಅಂಥೇಳಿ ಕೊನೆಗೆ ಹೈಕೋರ್ಟಲ್ಲೂ ಕೂಡ ಹೋಯಿತು. ಹೈಕೋರ್ಟ್ನಲ್ಲಿ ಹೋದ್ಮೇಲೆ ಗೊತ್ತಲ್ಲ, ಅದು ಈ ದಿನ ಒಂದೇ ದಿನದಲ್ಲಿ ಆಗಲ್ಲ, ಅದು ತಿಂಗಳಗಟ್ಟಲೆ ನಡೀತಾ ಇದೆ. ಇದು ಒಂದು ತೊಂದರೆ, ಇದೊಂಥರ case.
ಮನೆ ಬಾಡಿಗೆಗೆ ಅಂತ ಕೊಟ್ಬಿಟ್ರು ಪಾಪ. ಆ ಮನೆ ಖಾಲಿಯಾಗಿ ಸುಮಾರು ಒಂದು ವರ್ಷ ಇದೆ ನೋಡಿ. ಒಂದು ವರ್ಷದಿಂದ ಯಾರೂ ಬಾಡಿಗೆ ಬಂದಿರಲಿಲ್ಲ. ಒಂದು ವರ್ಷದಿಂದ ಯಾರೂ ಬಾಡಿಗೆಗೆ ಬಂದಿರಲಿಲ್ಲ. ಸಡನ್ನಾಗಿ ಯಾರೋ ಒಬ್ಬರು ಬಾಡಿಗೆ ಬಂದರು, ಕೊಟ್ಟರು, ಸದ್ಯ ಬಂದಲ್ಲ ಅಂತೇಳಿ. ಒಂದು ಮನೆಗೆ ಬಂದಮೇಲೆ ಅವರು ಒಂದು 6 ತಿಂಗಳು ಬಾಡಿಗೆ ಕೊಟ್ಟರು. 6-7 ತಿಂಗಳಾದಮೇಲೆ ಬಾಡಿಗೆನೇ ನಿಲ್ಲಿಸ್ಬಿಟ್ರು. ಬಾಡಿಗೆನೇ ಕೊಡ್ತಾಯಿಲ್ಲ ಅವರು, ಬಾಡಿಗೆನೇ ಕೊಡ್ತಿಲ್ಲ. ಬಾಡಿಗೆ ಕೊಡಪ್ಪ ಅಂದರೆ ನಾಳೆ ತಿಂಗಳು, ನಾನು ನೆಕ್ಸ್ಟ್ ಮಂತ್ ಕೊಡ್ತೀನಿ, ಇನ್ನೊಂದು ತಿಂಗಳು ಕೊಡ್ತೀನಿ ಅಂತೇಳಿ ಸುಮಾರು ಒಂದು ವರ್ಷ ಬಾಡಿಗೆನೇ ಕೊಟ್ಟಿಲ್ಲ. ಖಾಲಿ ಮಾಡ್ಕೊಂಡೋಗು ಮನೇನ ಅಂತ ಓನರ್ ಅಂದರೆ ನಾನು ಮನೆನೇ ಖಾಲಿ ಮಾಡಲ್ಲ, ಮನೆ ಖಾಲಿ ಮಾಡಲ್ಲ, ನಾವು ಮನೆ ಸಿಕ್ಕೋರ್ಗೂ ಖಾಲಿ ಮಾಡಲ್ಲ ಅಂಥೇಳಿ ಭಾಳ ಓನರ್ಗೆ ಬಾಡಿಗೆನೂ ಕೊಡ್ತಿಲ್ಲ, ಖಾಲಿನೂ ಮಾಡ್ತಿಲ್ಲ. ಒಂಥರ ವಿಚಿತ್ರ ಸಂಗತಿ ಇದು. ಪಾಪ ಓನರ್ಗೆ ಬಾಡಿಗೆಲೇ ಬದುಕಬೇಕು, ವಯಸ್ಸಾಗಿದೆ, ಇವನು ಮನೆ ಖಾಲಿ ಮಾಡೋಂಗಿಲ್ಲ, ಇಲ್ಲ ಬಾಡಿಗೆ ಕೊಡೋಂಗಿಲ್ಲ. ಆಮೇಲೆ ಸುಮ್ಮನೆ ಓನರ್ಗೆ ಟಾರ್ಚರು, ಅವ್ರ ಮನೆ ಮುಂದೆ ಕಸ ಹಾಕೋದು, ಅವ್ರು ಓಡಾಡುವಾಗ ನೀರು ಚೆಲ್ಲೋದು, ಈ ಥರದ್ದೆಲ್ಲ ಮಾಡ್ತಿರ್ತಾನೆ. ಮೂರನೇದು, ಇನ್ಯಾರೋ ಒಬ್ಬರು ದೊಡ್ಡದೊಂದು ಹಾಲು ಆಫೀಸಿಗೆ ಅಂತ ಮಾಡ್ಕೊಂಡಿದ್ದಾರೆ, ಬಾಡಿಗೆ ಕೊಟ್ಟಿದ್ದಾರೆ. ಬಂದ ಅಡ್ವಾನ್ಸು ಕೊಟ್ಟ, ಬಾಡಿಗೆನೂ 1-2 ತಿಂಗಳು ಕೊಟ್ಟ. ಅದೇನಾಯಿತು ನಾವು ಲಾಕ್ ಮಾಡ್ಕೊಂಡು ಹೊಟ್ಟೋಗ್ಬಿಟ್ಟಿದ್ದೀನಿ, ಆಫೀಸು ಓಪನ್ನೇ ಮಾಡ್ತಿಲ್ಲ, ಬಾಡಿಗೆನೂ ಇಲ್ಲ. ಅಡ್ವಾನ್ಸಲ್ಲಿ 2 ತಿಂಗಳಿಗೆ ಬಾಡಿಗೆ ವಜಾ ಆಗೋಯ್ತು. ಇನ್ನು ಮುಂದಿನ ತಿಂಗಳಿಂದ ಬಾಡಿಗೆನೂ ಕೊಡ್ತಿಲ್ಲ, ಅವನೂ ಇಲ್ಲ, ಪತ್ತೆನೇ ಇಲ್ಲ, ಲಾಕ್ ಮಾಡ್ಕೊಂಡು ಹೊಟ್ಟೋಗಿ. ದೊಡ್ಡದೊಂದು ಆಫೀಸು, ಸುಮಾರು ಒಂದು 30-40 ಜನ ಕೂತ್ಕೊಂಡು ಕೆಲಸ ಮಾಡೋ ದೊಡ್ಡ ಹಾಲ್ ಅದು. ಆ ಆಫೀಸು ಓನರ್ಗೆ ಬಾಡಿಗೆನೂ ಕೊಟ್ಟಿಲ್ಲ, ಖಾಲಿ ಮಾಡ್ತಿಲ್ಲ, ಅವನು ಎಲ್ಲೋದ ಅಂತಲೂ ಗೊತ್ತಿಲ್ಲ. ನೋಡಿದ್ರೆ ಖಾಲಿ ಬಿದ್ದಿದೆ, ಓಪನ್ನೇ ಆಗ್ತಿಲ್ಲ ಆಫೀಸು. ಸರಿ, ಓಪನ್ ಮಾಡಿಬಿಟ್ಟು ಇವರು ಓನರು ಡೋರ್ ಓಪನ್ ಮಾಡಿ ಬೀಗ ಕರೆಸಿ ಓಪನ್ ಮಾಡಿ ಅವ್ರು ಇನ್ಯಾರಿಗೋ ಕೊಡಬೇಕು ಅಂತಂದಾಗ ಅದೆಲ್ಲಿದ್ನೋ ಏನೋ ಬಾಡಿಗೆ ತೊಗೊಂಡು ಓಡಿ ಬಂದುಬಿಟ್ಟು ನಮ್ಮ ಆಫೀಸ್ನ ಓನರು ಬಾಗಿಲು ಹೊಡೆದ್ಬಿಟ್ಟು ಲಕ್ಷಾಂತರ ರೂಪಾಯಿ ಇದು ದುಡ್ಡು ಮತ್ತು ಆ ಆಫೀಸ್ ಐಟಮ್ಸ್ ಎಲ್ಲ ಎತ್ಕೊಂಡ್ಬಿಟ್ಟಿದ್ದಾರೆ ಅಂದರೆ ಕಂಪ್ಲೇಂಟ್ ಕೊಟ್ಬಿಟ್ಟಿದ್ದಾನೆ. ಕಂಪ್ಲೇಂಟ್ ಕೊಟ್ಟು court ಕೊಟ್ಟೋಗಿದೆ. 5 ವರ್ಷ ಆದರೂ ಕೋರ್ಟಲ್ಲಿ ಈಗ ಅವ್ನಿಗೆ ತೀರ್ಮಾನನೇ ಸಿಕ್ಕಿಲ್ಲ. ಸ್ವಂತ ತನ್ನ ಬಿಲ್ಡಿಂಗ್ನಲ್ಲಿ ಆಫೀಸ್ ಕೊಟ್ಟಿದ್ದಕ್ಕೆ ಬಾಡಿಗೆ ತೊಗೊಂಡವನು ಓನರ್ ಮೇಲೆ case ಹಾಕಿ 5 ವರ್ಷ ಆದರೂ ಇನ್ನೂ ತೀರ್ಮಾನ ಆಗಿಲ್ಲ court. ಅಲ್ಲಿ ತಾನೇ ಇದ್ದಾನೆ ಪಾಪ. 5 ವರ್ಷದಿಂದ ಖಾಲಿ ಜಾಗ, ಬಾಡಿಗೆ ಇಲ್ಲ, ಎಂಥದ್ದು ಇಲ್ಲ. ಈ ಥರದ್ದೊಂದು ತೊಂದರೆ. ಮೊನ್ನೆ ಯಾರೋ ಇನ್ನೊಬ್ರು ಬಂದಿದ್ದರು, ಸೈಟ್ ಇದೆ, ಸೈಟ್ನಲ್ಲಿ ಮನೆ ಕಟ್ತಾ ಇದ್ದಾರೆ, ಬೇಸ್ಮೆಂಟೆಲ್ಲ ಆಗಿ ಇನ್ನೇನು ಫಸ್ಟ್ ಫ್ಲೋರ್ಗೆ ಹೋಗ್ಬೇಕಂದಾಗ ಸ್ಟೇ ತಂದಿದ್ದಾನೆ, ಈ ಮನೆ ಕಟ್ಟಬಾರ್ದು ನೀವು ಅಂತ. ಯಾಕೆ ಅಂತಂದರೆ ನನ್ನ 5 ಅಡಿ ನೀವು ಒತ್ತರಿಸ್ಕೊಂಡ್ಬಿಟ್ಟಿದ್ದೀರಾ ಅಂಥೇಳಿ ಸ್ಟೇ ತಂದುಬಿಟ್ಟಿದ್ದಾನೆ. ನನ್ನ 5 ಅಡಿ ಒತ್ತರಿಸ್ಕೊಂಡು ಮನೆ ಕಟ್ತಾ ಇದೆ ಅಂತ. ಅವನು 5 ಅಡಿ ಒತ್ತರಿಸೇ ಇಲ್ಲ, 5 ಅಡಿನ ಒಳಕ್ಕೆ ಹಾಕೊಂಡು ಮನೆ ಕಟ್ಟಿಬಿಟ್ಟಿದ್ದಾನೆ ಅಂತ ಪಕ್ಕದೊಂದು ಕೇಸ್ ಕೊಟ್ಟಿದ್ದಾನೆ. ಆಮೇಲೆ ನೋಡಿ, case ಹಾಕ್ಬಿಟ್ಟು ಇನ್ನೂ 3 ವರ್ಷ ಆದರೂ ಅದು ಮುಗ್ದಿಲ್ಲ. 3 ವರ್ಷದಿಂದ ಮನೆ ನಿಂತೋಗಿದೆ, ಕಟ್ಟಕ್ಕೆ ಆಗಿಲ್ಲ. ಫಸ್ಟ್ ಫ್ಲೋರ್ ಆಗ್ಬಿಟ್ಟು ಹಂಗೆ ನಿಂತಿದೆ, ಸ್ಟೇ ತಂದಿದ್ದಾನೆ. ಪಾಪ ಅವ್ನ ಸೈಟ್ ಅವ್ನು ಕಟ್ಕೋತಾ ಇದ್ದಾನೆ ಕರೆಕ್ಟಾಗಿ. BBMPಲಿ ಕೂಡ ಅಪ್ರೂವ್ ಆಗಿದೆ. ಅವನು ಏನು ಮಾಡಿದ್ದಾನೆ, ಸೈಟು ಪ್ಲ್ಯಾನ್ ಎಲ್ಲ ಅಪ್ರೂವ್ ಆಗಿದೆ, ಎಲ್ಲ ಆದರೂ ಕೂಡ ಬೇಕು ಅಂತ ಸ್ಟೇ ತಂದಿದ್ದಾನೆ. ಯಾಕೆ ಅಂದರೆ ಆ ಜಾಗನೂ ಇವನಿಗೆ ಬೇಕು, ಅಥವಾ ಏನೋ ಒಂದು ಪ್ರಾಬ್ಲಮ್ ಅವ್ನು ಸ್ಟೇ ತಂದಿರೋದು. ಹೀಗೆ ಕೆಲವು ಜನ ಮನೆ ಕಟ್ಟುವಾಗ ಪ್ರಾಬ್ಲಮ್ ಮಾಡೋದು. ಇನ್ನೊಬ್ಬ ಯಾರೋ ಸೈಟ್ ತೊಗೊಂಡಿದ್ದಾನೆ, ಸೈಟ್ ತೊಗೊಂಬಿಟ್ಟು ಅಲ್ಲಿ 4 ವರ್ಷ ಆಗಿದೆ, ಅವನು ಎಲ್ಲೋ ಜಮಖಂಡಿನೋ ಬಾಗಲಕೋಟೆಯಲ್ಲೋ ಕೆಲಸ ಮಾಡ್ಕೊಂಡಿದ್ದಾನೆ. ಅವನು ತೊಗೊಂಡಿರೋದು ತುಮಕೂರಲ್ಲಿ ಸೈಟು. ಆ ತುಮಕೂರಲ್ಲಿ ಸೈಟ್ ತೊಗೊಂಡಿದ್ದಾನೆ. ಆ ಜಾಗದಲ್ಲಿ ಯಾರೋ ಒಬ್ಬ ಹೋಗ್ಬಿಟ್ಟು ಬೇಲಿ ಹಾಕೊಂಡ್ಬಿಟ್ಟು ಆಲೇ ಒಂದು ಶೆಡ್ ಹಾಕೊಂಡು ಕೂತ್ಕೊಂಡ್ಬಿಟ್ಟಿದ್ದಾನೆ. ಆ ಶೆಡ್ಡಲ್ಲಿ ಎಂಥದೋ ಅದೇನೋ ದಾರ ಕಟ್ಟೋದು, ಇದು ಚಾಪೆ ಮಾಡೋದು, ಮೊರ ಬೀಸಣಿಗೆ ಇದೆಲ್ಲ ಮಾಡೋದು ಮಾಡ್ತಾ ಕೂತ್ಕೊಂಡಿದ್ದಾನಂತೆ. ಸಡನ್ನಾಗಿ ಬಂದು ನೋಡ್ತಾನೆ ನಮ್ಮ ಸೈಟಲ್ಲಿ ಇದ್ದಾಗ ಸೈಟಲ್ಲಿ ಇವನು ಒಬ್ಬ ಕೂತಾರೆ, ಏ ಇದು ನಮ್ಮ ಸೈಟು ಜಾಗ ಖಾಲಿ ಮಾಡಿ, ಏ ನನ್ನ ಸೈಟು ಜಾಗ ಖಾಲಿ ಮಾಡಲ್ಲ ಅಂತೇಳಿ ಗಲಾಟೆ ಮಾಡಿ 5 ಲಕ್ಷ ಕೊಡೋರ್ಗು ನಾನು ಖಾಲಿ ಮಾಡಲ್ಲ ಅಂತಾನೆ. ಇನ್ನೊಂದು ಸೈಟ್ ಕಟ್ಟಬೇಕು ಮನೆ ಅಂದ್ಬಿಟ್ಟೇಳಿ ಗುದ್ಲಿ ಪೂಜೆ ಮಾಡೋಕ್ಕೋದ್ರೆ ಸೈಟಲ್ಲಿ ರೇ ಈ ಸೈಟು ನಮ್ಮದು ರೀ, ನೀವು ಕಟ್ಟೋಕ್ಕಾಗಲ್ಲ ಇದು ಅಂತ ಪಕ್ಕದವನು ಬಂದು ಹೇಳ್ತಂತೆ. ರಿಜಿಸ್ಟರ್ ಆಗೋದು ಇವನ ಹೆಸ್ರಲ್ಲಿ, ನಂದು ಅಂತ ಹೇಳ್ತಂತೆ. ಅದೇ ಮನೆ ಕಟ್ತೀಯ ನೋಡ್ತೀನಿ, ನೀ ಕಟ್ಟೋಂಗಿಲ್ಲ ಅಂತ. ಯಾಕೆಂದರೆ ಅವನೇನೋ ಮನೆ ಕಟ್ಟಿಬಿಟ್ರೆ ಅವನಿಗೆ ಬೆಳಕು ಬರಲ್ವಂತೆ. ಈಗ ಕಟ್ಟಿದಾನಲ್ಲ ಮನೆ, ಅವನಿಗೆ ಬೆಳಕು ಬರೋದಿಲ್ವಂತೆ. ಅದಕ್ಕೆ ಕಟ್ಟಕ್ಕೆ ಬಿಡಬಾರ್ದು, ಖಾಲಿ ಸೈಟ್ ಬಿದ್ದಿರಲಿ ಅಂಥೇಳಿ ಕಟ್ಟಕ್ಕಾಗ್ತಿಲ್ಲ. ಸೈಟ್ ಮೇಲೆ case, ಮನೆ ಮೇಲೆ case, ಗೋಡನ್ ಮೇಲೆ case, ಆಫೀಸ್ ಮೇಲೆ case, ವಿಪರೀತ ಹೊಲ ಗದ್ದೆ ಮನೆ ಈ ಥರದ್ದೆಲ್ಲ ಶುರುವಾಗ್ಬಿಟ್ಟಿದೆ ಇವತ್ತು ದಿವಸ ಕಲಿಯುಗದಲ್ಲಿ. court ಗೆಲ್ಲ ಹೋಗಿದೆ. ಈಗ ಇಷ್ಟೊತ್ತು ನಾ ಹೇಳಿದೆಲ್ಲ ಕೋರ್ಟಲ್ಲೇ ಇರೋದು case. ಆದರೆ ಬೇಗ judgement ಆಗ್ತಿಲ್ಲ, ಮತ್ತು ಬೇಕು ಅಂತಲೇ judgement ಗೆ ಕೊಟ್ಬಿಡ್ತಾರಲ್ಲ ಅಂತ ಗೊತ್ತು. ನಾನು ಅನ್ಯಾಯದಲ್ಲಿ case ಹಾಕಿದ್ದೀನಿ, ನಂದು ಅಧರ್ಮ ಇದೆ ಅಂತ ಗೊತ್ತು. ಅವ್ನು ಹೆಂಗಂಗೋ ಮಾಡಿ ಕೋರ್ಟಿಗೆ ಬರೋಲ್ಲ, ಅಟೆಂಡ್ ಆಗಲ್ಲ, ಮತ್ತು ಇನ್ನೇನೋ ನೆಪ ಹೇಳಿ ಈ ಥರ ಮಾಡಿ ಮಾಡಿ ಅವ್ನು ಮುಂದಕ್ಕೆ ಹಾಕ್ಕೊಂಡು ಈ ಥರ ಪಾಪ ಇನ್ವೆಸ್ಟ್ ಮಾಡಿರೋರಿಗೆ ಎಲ್ಲ ನಷ್ಟ ಆಗ್ತಿದೆ. ಯಾರಿಗೆ ಭೂಮಿ ಮೇಲೆ, ಭೂಮಿ ಅಂದರೆ ಹೊಲ ಆಯಿತು, ಗದ್ದೆ ಆಯಿತು, ತೋಟ ಆಯಿತು, resorts, farm house, stay homes, ಹೀಗೆ ಭೂಮಿಯನ್ನು ಬರುತ್ತದೆ. ನಿವೇಶನಗಳ ಕಟ್ಟಡಗಳಂದರೆ ಮನೆ ಇರ್ಬೋದು, ಸಿನಿಮಾ ಥಿಯೇಟ್ರ್ ಇರ್ಬೋದು, ಈ ಥರದಲ್ಲಿ ಯಾವ್ದಾದ್ರು ಕಟ್ಟಡ ಕಟ್ಟಿರುವಂಥದ್ದು. jameenu ಅಂದರೆ ವಾಸ್ತು ಇಲ್ಲ, ಮನೆ ಅಂದರೆ ವಾಸ್ತು ಬಂದುಬಿಡುತ್ತೆ. ಹೋಟ್ಲು, ಸಿನಿಮಾ ಥಿಯೇಟ್ರು, ಆಫೀಸ್ ಅಂದರೆ ಎಲ್ಲ ವಾಸ್ತು ಬರ್ತದೆ. ಹೊಲ, ಗದ್ದೆ, ತೋಟ ಅಂತಂದಾಗ ಅದು ವಾಸ್ತು ಬರೋದಿಲ್ಲ.
ಹೀಗಾಗಿ ಈ ಥರ ದೋಷಗಳಿಂದ ಏನಾದ್ರು ನರಳುತ್ತಿದ್ರೆ ನಾನು ನಿಮಗೆ ಒಂದು ವಿಶೇಷವಾದಂಥ ಒಂದು mantra ಹೇಳ್ತೀನಿ. ಕೋರ್ಟಲ್ಲಿದೆ case, ಇತ್ಯರ್ಥ ಆಗ್ತಿಲ್ಲ, ಧರ್ಮವಾಗಿ ನಮಗೆ ಜಯ ಆಗಬೇಕು, ಆದರೆ ಅಧರ್ಮದಿಂದ ಸುಳ್ಳು ಸುಳ್ಳು ಡಾಕ್ಯುಮೆಂಟ್ ಕೊಟ್ಟು ಏನನ್ನೋ ಒಂದು ಮಾಡಿ ನಮಗೆ ತುಂಬ court ಕೇಸ್ನ ಎಳೆದು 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 ದುಡ್ಡು ಹಾಳು, ಆರೋಗ್ಯ ಹಾಳು, ಮನಸ್ಸಿಗೆ ಶಾಂತಿ ಇಲ್ಲ, ಎಲ್ಲ ಇನ್ವೆಸ್ಟ್ ಮಾಡಿದ ಕಟ್ಟಕ್ಕೆ ಅನುಭವಿಸೋಕ್ಕೆ ಯೋಗ್ಯತೆ ಕಳ್ಕೊಂಡ್ಬಿಟ್ಟಿದ್ವಿ. ಅದರಿಂದ ಯಾರ್ಯಾರು ನಮ್ಮ jameenu ಆಗಿರಲಿ, ಮನೆ ಆಗಿರಲಿ, ಚೌಟ್ರಿ ಆಗಿರಲಿ, ಸಿನಿಮಾ ಥಿಯೇಟ್ರು, ಯಾವುದೋ ಒಂದು ದೊಡ್ಡ ಕಟ್ಟಡಗಳೇ ಆಗಿರಲಿ, case ಇದೆ ಕೋರ್ಟಲ್ಲಿ, ಇನ್ನೂ ಇತ್ಯರ್ಥ ಆಗ್ತಿಲ್ಲ, ಬೇಕು ಅಂತಲೇ ನಮ್ಮ ವಿರೋಧಿಗಳು ನಮ್ಗೆ ತೊಂದರೆ ಕೊಡ್ತಿದ್ರೆ ನಾನು ಕೋರ್ಟಲ್ಲಿ ನಾನೇ ಗೆಲ್ಲೋದು ಅಂತ ಗೊತ್ತು, ಆದರೆ ತೀರ್ಮಾನ ಆಗ್ತಿಲ್ಲ ಕೋರ್ಟಲ್ಲಿ, ಇವನು ತೊಂದರೆ ಕೊಡ್ತಿದ್ದಾನೆ. ಆ ದೋಷಕ್ಕೆ ಶಾಂತಿ ಹೆಂಗೆ ಮಾಡಬೇಕು? ಒಂದು ನಿಂಬೆಹಣ್ಣು ತಗೊಳ್ಳಿ. ನನ್ನ ಪ್ರಕಾರ ಒಂದಕ್ಕಿಂತ ಒಂದು 21 ನಿಂಬೆಹಣ್ಣು ಕೈಲಿ ತೊಗೊಳ್ಬೇಕು. ಒಂದು ತಟ್ಟೆಗೋ ಒಂದು ಬೌಲಲ್ಲೋ ಒಂದು ಯಾವುದೋ ಒಂದು 21 ಬೌಲಲ್ಲಿ 21 ನಿಂಬೆಹಣ್ಣನ್ನು ಆ ಬೌಲ್ ಹಾಕ್ಬಿಟ್ಟು ಕೈಲಿಟ್ಕೊಳ್ಳಿ. ಪೂರ್ವ ಅಥವಾ ದಕ್ಷಿಣಕ್ಕೆ ಮುಖ ಮಾಡ್ಕೋಬೇಕು. ದಕ್ಷಿಣಕ್ಕೆ ಯಮ ದಿಕ್ಪಾಲಕ ಕುಜಗ್ರಹ, ದಕ್ಷಿಣ ದಿಕ್ಕಿನಲ್ಲಿ ಕುಜ ಮಂಗಳ ಅವ್ರಿಗೆ ಯಮ ದಿಕ್ಪಾಲಕನಾಗಿರ್ತಾನೆ ದಕ್ಷಿಣಕ್ಕೆ. ಪೂರ್ವದಲ್ಲಿ ಇಂದ್ರ, ಸೂರ್ಯ ಗ್ರಹ ಇರ್ತದೆ. ಅದರಿಂದ ಇಂದ್ರ ಈ ಭೂಮಿಗೆಲ್ಲ ಕೆಲವೊಂದು ವಿಶೇಷವಾದಂಥ ಗ್ರಹ, ಅಂದರೆ ದೇವತೆ. ಆ 21 ಏನು ನಿಂಬೆಹಣ್ಣು ಇದೆಯಲ್ಲ, ಒಂದು ತಟ್ಟೆ, ಒಂದು ಯಾವುದಲ್ಲ ಒಂದು ನೀವು ಕೈಲಿ ಹಿಡ್ಕೊಳಕ್ಕಾಗಲ್ಲ 21, ಒಂದು ತಟ್ಟೆ ಬೌಲೆಲ್ಲ ಹಾಕ್ಬಿಟ್ಟು ಹಿಂಗೆ ಇಟ್ಕೊಂಡು ಕಣ್ಣು ಮುಚ್ಕೊಂಡು ಒಂದು ಅರ್ಧ ಗಂಟೆ ಈ mantra ಹೇಳಿ. ಓಂ ಕ್ಲೀಂ ಶರಣಾಗತ ದೀನಾರ್ಥ, ನಾನು ನಿಂಗೆ ಶರಣಾಗಿದ್ದೀನಿ, ಭಾಳ ನಾನು ನೊಂದಿದ್ದೀನಿ, ದೀನಾರ್ಥ, ದೀನರಿಗೆ ನೊಂದವರಿಗೆ ನೀನು ನಮಗೆ ಆಶ್ರಯ ಕೊಡುವಂಥಳು. ಓಂ ಕ್ಲೀಂ ಶರಣಾಗತ, ನಾನು ನಿಂಗೆ ಕಂಪ್ಲೀಟ್ ಶರಣಾಗಿದ್ದೀನಿ ತಾಯಿ. ದೀನಾರ್ಥ, ನಿನಗೆ ನೀನು ನೊಂದವರಿಗೆ ಕಾಪಾಡುವಂಥವಳು ನೀನು. ಪರಿತ್ರಾಣ, ಪರಿಪರಿಯಲ್ಲೂ ಎಲ್ಲ ಸಮಯದಲ್ಲೂ ಶಾಂತಿ ಸಹನೆಯನ್ನು ಕೊಟ್ಟು ಪರಾಯಣಿ, ಪರಾಯಣಿ, ಪರಾಯಣಿ ಅಂತಂದರೆ ಕಾಪಾಡುವಂಥವಳೆ ಅಂತ. ಕ್ಷಣ ಕ್ಷಣದಲ್ಲೂ ನಾನು ನಿನ್ನನ್ನು ಶರಣಾಗಿದ್ದೀನಿ, ನಂಬಿದ್ದೀನಿ, ನಮ್ದವ್ರಿಗೆ ಕೈ ಬಿಡ್ದವ್ರು ಅಂತವಳು ನೀನು, ಅಂಥ ದೇವಿಯಾದ ನಿನಗೆ ಪರಾಯಣಿ. ಪರಾಯಣಿ ಅಂತಂದರೆ ಸದಾ ನನ್ನ ಜೊತೆ ಇದು ಕಾಪಾಡೋ ತಾಯಿ ಅಂಥೇಳಿ ಸರ್ವ ಎಲ್ಲ ರೀತಿ ಸ್ಯಾರ್ಥಿ ಹರೇ ದೇವಿ ನಾರಾಯಣಿ.
ಪ್ರತಿಯೊಂದು ಕೋರ್ಟಲ್ಲಿರ್ಬೋದು, ಪೊಲೀಸ್ ಸ್ಟೇಷನ್ನೇ ಇರ್ಬೋದು, ಯಾವುದೇ ಜಾಗದಲ್ಲಿ ಸರ್ವ ಎಲ್ಲ ಕಡೆಯಲ್ಲೂ ಸರ್ವಸ್ಯಾರ್ತಿ ಸಲಹೆ ಮಾಡೋಳು ಅರೇ ದೇವಿ ನಾರಾಯಣಿ. ಇದು ನಾರಾಯಣಿ ದೇವಿಗೆ ಹೇಳ್ತಾ ಇರೋಂಥದ್ದು. ಅಂದರೆ lakshmi, ಭೂಲಕ್ಷ್ಮಿಗೆ, ಭೂದೇವಿಗೆ ದೇವಿ ನಾರಾಯಣಿ ನಮೋಸ್ತುತೆ ಕ್ಲೀಂ ನಮಃ. ನಿನಗೆ ದಯವಿಟ್ಟು ನಾನು ನಮಸ್ಕಾರ ಮಾಡ್ತಾ ಇದ್ದೀನಿ, ನನ್ನ ಸಂರಕ್ಷಣೆ ಮಾಡು, ಕ್ಲೀಂ ನಮಃ ಅಂತೇಳ್ಬೇಕು. ನೋಡಿ, ಓಂ ಕ್ಲೀಂ ಪ್ರಾರಂಭದಲ್ಲಿ ಓಂ ಕ್ಲೀಂ ಅಂತ ಬಂತು, ಕೊನೆಯಲ್ಲಿ ಕ್ಲೀಂ ನಮಃ. ಈ ಕ್ಲೀಂ ಪ್ರಾರಂಭ ಮತ್ತು ಎಂಡ್ ಮಧ್ಯದಲ್ಲಿ ಓಂ ಕ್ಲೀಂ ಶರಣಾಗತ ದೀನಾರ್ಥ ಪರಿತ್ರಾಣ ಪರಾಯಣಿ ಸರ್ವಸ್ಯಾರ್ತಿ ಹರೇ ದೇವಿ ನಾರಾಯಣಿ ನಮೋಸ್ತುತೆ ಕ್ಲೀಂ ನಮಃ ಅಂತ ಹೇಳಿ ಈ ಮಂತ್ರನ ಒಂದು ಅರ್ಧ ಗಂಟೆ ಹೇಳಬೇಕು. ಹುಣ್ಣಿಮೆ ಅಮಾವಾಸ್ಯೆ ದಿವಸ ಕೈಲಿಟ್ಕೋಬೇಕು. ಓಂ ಕ್ಲೀಂ ಶರಣಾಗತ ಧೀನಾರ್ಥ ಪರಿತ್ರಾಣ ಪರಾಯಣಿ ಸರ್ವಸ್ಯಾರ್ತಿ ಹರೇ ದೇವಿ ನಾರಾಯಣೇ ನಮೋಸ್ತುತೆ ಕ್ಲೀಂ ನಮಃ. ಓಂ ಕ್ಲೀಂ ಶರಣಾಗತ ಧೀನಾರ್ಥ ಪರಿತ್ರಾಣ ಪರಾಯಣಿ ಸರ್ವಸ್ಯಾರ್ತಿ ಹರೇ ದೇವಿ ನಾರಾಯಣೇ ನಮೋಸ್ತುತೆ ಕ್ಲೀಂ ನಮಃ ಅಂತ ಹೇಳಿ ಈ ಮಂತ್ರ ಹೇಳಿದ್ರೆ ಯಾವ್ಯಾವುದು ಕೋರ್ಟಲ್ಲಿರ್ಬೋದು, ಪೊಲೀಸ್ ಸ್ಟೇಷನಲ್ಲಿ ಇರ್ಬೋದು, ಸಮಸ್ಯೆ court ಅಥವಾ ಪೊಲೀಸ್ ಸ್ಟೇಷನ್ಗೆ ಮೆಟ್ಲತ್ತಿದ್ರೆ, ಕೋರ್ಟ್ಗೆ ಹೋಗಿದ್ರೆ, ಪೊಲೀಸ್ ಸ್ಟೇಷನ್ಗೆ ಹೋಗಿದ್ರೆ, ಭೂಮಿ ಮನೆ ವಿಚಾರದಲ್ಲಿ ಈ ಮಂತ್ರನ ಹೇಳಿದ್ರೆ ತಕ್ಷಣ ನಿಮಗೆ ರಿಲೀಫ್. ನಮ್ಮ ವಿರುದ್ಧವಾಗಿ ಯಾರಿದ್ದಾರೋ ಜನ court case ಹಾಕಿದಲ್ಲ, ಅವರೆಲ್ಲ ಸರ್ವನಾಶ ಆಗಿಬಿಡ್ತಾರೆ. ಓಂ ಕ್ಲೀಂ ನಮಃ ಶರಣಾಗತ ಧೀನಾರ್ಥ ಪರಿತ್ರಾಣ ಪರಾಯಿಣೆ ಸರ್ವಸ್ಯಾರ್ತಿ ಹರೇ ದೇವಿ ನಾರಾಯಣೇ ನಮೋಸ್ತುತೆ ಕ್ಲೀಂ ನಮಃ ಅಂತ ಹೇಳಿ ಈ ಮಂತ್ರ ಹೇಳಬೇಕು. ಇದು ನಿಮಗೆ ಎಲ್ಲಿವರೆಗೆ ಹೇಳಬೇಕು? ಈ ಸಮಸ್ಯೆ ಪರಿಹಾರ ಆಗು, ನಿಮ್ಮ ಸಮಸ್ಯೆಗೆ ಮುಕ್ತಿ ಸಿಗೋವರೆಗೂ, ಸಮಸ್ಯೆಯಿಂದ ಹೊರಬರೋವರೆಗೂ ಇದನ್ನು ಹೇಳ್ತಾ ಇರಬೇಕು. ಇದು ಭಾಳ ಪವರ್ಫುಲ್. ಇದೆಲ್ಲ ಆದಮೇಲೆ ಆ ನಿಂಬೆಹಣ್ಣು ಏನು ಮಾಡಬೇಕು? ಪ್ರತಿ ಹುಣ್ಣಿಮೆ ಅಮಾವಾಸ್ಯೆಯಲ್ಲಿ ಹೇಳಿದ ತೊಗೊಂಡೋಗಿ ದೇವಿಗೆ ಅರ್ಪಣೆ ಮಾಡಬೇಕು. ಯಾವುದಾದ್ರು ಗ್ರಾಮ ದೇವತೆ ಇರ್ಬೋದು ಅಥವಾ ನಿಮ್ಮ ಮನೆ ಮುಂದೆ ದೇವಿ ಇರ್ಬೋದು, ಗಂಡು ದೇವರಿಗೆ ಕೊಡೋಂಗಿಲ್ಲ ಇದನ್ನು. ಇದಿಷ್ಟನ್ನು ನೀವು ಪ್ರಾಕ್ಟೀಸ್ ಮಾಡಿ ಬಾಹೆಟ್ ಮಾಡಿಕೊಂಡು ಆಮೇಲೆ ಇದನ್ನು ಹೇಳಬೇಕು. ಓಂ ಕ್ಲೀಂ ಶರಣಾಗತ ಧೀನಾಥ ಪರಿತ್ರಾಣ ಪರಾಯಣಿ ಸರ್ವಸಾತಿ ಹರೇ ದೇವಿ ನಾರಾಯಣೇ ನಮೋಸ್ತುತೆ ಕ್ಲೀಂ ನಮಃ ಅಂಥೇಳಿ. ನಾರಾಯಣಿ ಅಂತಂದಾಗ ಇದರಲ್ಲಿ ಮೂರು ಶಕ್ತಿಗಳು ಸೇರಿಕೊಳ್ಳುತ್ತಂತೆ: ಪಾರ್ವತಿ, ಕಾಳಿ, ಸರಸ್ವತಿ.
ಇದು ನಾರಾಯಣಿ ಅಂತಂದರೆ ವಿಷ್ಣುವಿನ ಹೆಂಡತಿ lakshmi. lakshmi ಅಂದ್ರೇನು? ಭೂದೇವಿ. ಇದು ಭೂಮಿಗೆ ಸಂಬಂಧಪಟ್ಟಂತಾದ್ರಿಂದ ಇಲ್ಲಿ ಮಂಗಳ ಗ್ರಹಕ್ಕೂ ಶಾಂತಿಯಾಗತ್ತೆ. ಇದನ್ನು ಹೇಳಿಬಿಟ್ಟು ನೀವು ದೇವಿಗೆ ಮಾಲಾರ್ಪಣೆ ಮಾಡಬೇಕು. ಅಂದರೆ ಜಂಬೂರಪರ ಮಾಲ ಅಂದರೆ ನಿಂಬೆ ಹಣ್ಣಿನಿಂದ ಆ ದೇವಿಗೆ ಹಾರನ ಹಾಕಿಸ್ಬೇಕು. mantra ಹೇಳಿ ಜಪ ಮಾಡಿದ್ದನ್ನು ನಿಂಬೆಹಣ್ಣು ಪೋಣಿಸಿ, ಇಲ್ಲಾಂದರೆ ಆ 21 ನಿಂಬೆಹಣ್ಣು ದೇವಿ ಮುಂದೆ ಅರ್ಪಣೆ ಮಾಡಬೇಕು. ಅರ್ಪಿಸ್ಬಿಟ್ರೆ ಸಾಕು ಇಷ್ಟು. ಮತ್ತೆ ಅದನ್ನು ತೊಗೊಂಬರ್ಬಾರ್ದು ಮನೆಗೆ. 21 ಕೊಟ್ಟು ನಂಗೊಂದು ನಿಂಬೆಹಣ್ಣು ಕುಡಿ ಅಂತ ಕೇಳಬಾರ್ದಲ್ಲಿ. ಅಲ್ಲಿಗೆ ಸಮರ್ಪಣೆ ಮಾಡಿ ನೀವು ಅದನ್ನು ಮತ್ತೆ ತರೋ ಹಾಗಿಲ್ಲ. ಈ ರೀತಿ ಮಾಡಿದ್ದೇ ಆದರೆ ನಿಮಗೆ ಎಷ್ಟೋ ಒಂದು ರಿಲೀಫ್ ಆಗುತ್ತೆ. ವೀಕ್ಷಕರೇ, ನಿಮ್ಮ ಹತ್ರ ಸೈಟ್ ಇದೆ, ಮನೆ ಕಟ್ಟೋಕ್ಕಾಗ್ತಿಲ್ಲ. ಆ ಸೈಟ್ ಮೇಲೆ ಯಾರೋ court case ಹಾಕ್ಬಿಟ್ಟಿದ್ದಾರೆ, ಇಲ್ಲ ಪೊಲೀಸ್ ಕಂಪ್ಲೇಂಟ್ ತಂದಿಲ್ಲ, ಕಟ್ಟಬಾರ್ದು ಅಂತ ಸ್ಟೇ ತಂದಿದ್ದಾರೆ. ನೀವು ಸೈಟ್ ತೊಗೊಂಡು ಮನೆ ಕಟ್ಟಕ್ಕೆ ಪ್ರಾರಂಭ ಮಾಡಿದ್ದೀರಾ, ಆದರೆ ಮನೆ ಕಂಪ್ಲೀಟೇ ಆಗ್ತಿಲ್ಲ, ಅರ್ಧಂಬರ್ಧ ನಿಂತೋಗಿದೆ. ಯಾರೋ ಒಬ್ಬರು ನಿಮಗೆ ಸ್ಟೇ ತಂದಿರ್ಬೋದು ಕಟ್ಟಬಾರ್ದು ಅಂತೇಳಿ, ಅಥವಾ ನಿಮ್ಮಲ್ಲಿ ಹಣದ ಕೊರತೆಯಿಂದ ಮುಂದೆ ಕಟ್ಟೋಕ್ಕಾಗ್ತಿಲ್ಲ, ಲೋನ್ ಸಿಕ್ಕಿಲ್ಲ, ಏನೋ ಒಂದು ಪ್ರಾಬ್ಲಮಿಂದ ಆ ಸ್ಥಳ ಮನೇಲಿ ಅರ್ಧಂಬರ್ಧ ಮನೆ ಕಟ್ಟಿ ನಿಂತೋಗಿದೆ, ಮನೆ ಪೂರ್ತಿ ಆಗ್ತಿಲ್ಲ. ಇದು ಒಂದು ದೋಷ. ಅದು ಸಿನಿಮಾ ಥಿಯೇಟ್ರ್ ಆಗಿರ್ಬೋದು, ಮಾಲ್ ಕಟ್ತಾ ಇರ್ಬೋದು, ಫ್ಯಾಕ್ಟ್ರಿ ಆಗಿರ್ಬೋದು, ಗೋಡೌನ್ ಆಗಿರ್ಬೋದು, ಹೋಟ್ಲಾಗಿರ್ಬೋದು, ಯಾವುದೋ ಒಂದು ಕಟ್ಟಡ ಕಟ್ಟಕ್ಕೆ ಹೋಗ್ತಿದ್ದೀರಾ, ಅರ್ಧಂಬರ್ಧ ನಿಂತೋಗಿದೆ, ಕಟ್ಟಕ್ಕೆ ಆಗ್ತಿಲ್ಲ, ಮುಗ್ಸೋಕ್ಕಾಗ್ತಿಲ್ಲ. ಇನ್ನೊಬ್ಬರು ಹೊಲ, ಗದ್ದೆ, ತೋಟ, resorts, home stay, farm house ಎಲ್ಲ ಇದೆ, ಆದರೆ ಅದು ಬೆಳೆ ಬೆಳೆಯೋಕ್ಕಾಗ್ತಿಲ್ಲ, ಆ ಭೂಮಿಲಿ ಏನೋ ದೋಷ ಇದೆ, ಇನ್ವೆಸ್ಟ್ ಮಾಡಿದ್ದೀನಿ ಲಾಭ ಬರ್ತಿಲ್ಲ, ಏನೋ ಪ್ರಾಣಿಗಳ ಕಾಟ, ಹೊಲ ಗದ್ದೆಯಲ್ಲಿ ಪ್ರಾಣಿಗಳ ಕಾಟ, ಕಳ್ಳರ ಕಾಟ, ಅಲ್ಲಿ ಬೆಳೆ ಬೆಳಿಬಾರ್ದು ಅಥವಾ ಈ ಕಡೆ ಮನೆ ಕಟ್ಟಬಾರ್ದು, ಅವನು ಸೈಟ್ ತೊಗೋಬಾರ್ದು, ತೊಗೊಂಡಿರೋನ್ಗೇನೂ ಆಗಬಾರ್ದು ಅಂತೇಳಿ ಕೆಲವು ಮಾಟ ಮತ್ತು ತಂತ್ರಗಳು ಮಾಡಿಸ್ಬಿಡ್ತಾರೆ. ಇದು ಒಂದು ದೋಷ ಇದೆ. ಕೆಲವ್ರಿಗೆ ಮನೆ ಕಟ್ಕೋಬೇಕು, ವರ್ಷಾನುಗಟ್ಟಲೆ ಬಾಡಿಗೆ ಮನೆಯಲ್ಲೇ ಇದ್ದೀವಿ, ವರ್ಷಾನುಗಟ್ಟಲೆ ಲೀಸ್ ಮನೆಯಲ್ಲೇ ಇದ್ದೀವಿ, ನಮ್ಮದೊಂದು ಸ್ವಂತ ಮನೆ ಇಲ್ಲ ಅಂತ ಹೇಳ್ತಾರೆ. ಯಾಕೆಂದ್ರೆ ಅವ್ರಿಗೆ ಮನೆ ಕಟ್ಟೋ ಯೋಗ ಇಲ್ಲ, ಸ್ವಂತ ಮನೆ ಮಾಡ್ಕೊಳ್ಳೋ ಯೋಗ ಇಲ್ಲ. ಕಾರಣ, ಪೂರ್ವ ಜನ್ಮದಲ್ಲಿ ಅವ್ರಿಗೆ ರಾಹು ಮತ್ತು ಮಂಗಳ ಗ್ರಹ ದೋಷ ಇತ್ತು. ಮಂಗಳ ಅಂದರೆ ಭೂಮಿ ಸಂಬಂಧಪಟ್ಟಂಥ ದೋಷ, ಮಂಗಳ ಅಂದರೆ ಭೂಮಿಪುತ್ರ, ರಾಹು ಅಂದರೆ ಮೋಸ, ವಂಚನೆ ಅಥವಾ ಏನೋ ಒಂದು ಮಾಡಿರ್ತೀವಿ. ಎಷ್ಟೋ ಜನ ಸುಳ್ಳು ಡಾಕ್ಯುಮೆಂಟ್ಸ್ ಕ್ರಿಯೇಟ್ ಮಾಡಿ ಮಾರಾಟ ಮಾಡಿಬಿಡ್ತಾರೆ ದುಡ್ಡುಗೋಸ್ಕರ. ಸುಳ್ಳು ಸುಳ್ಳು ಡಾಕ್ಯುಮೆಂಟ್ ಕೊಟ್ಬಿಟ್ಟು ಸೈಟ್ ಮಾರ್ತಾರೆ, jameenu ಮಾರಿಬಿಡ್ತಾರೆ. ಆಮೇಲೆ ನಾವು court ಕಲಿತೀವಿ. ನಾವು jameenu ಹೊಲ ಗದ್ದೆ ಮೇಲೆ ಇವತ್ತು ಸಾವಿರಾರು ಕೇಸ್ಗಳು ಕೋರ್ಟಲ್ಲಿದೆ, ಇನ್ನೂ ತೀರ್ಮಾನನೇ ಆಗಿಲ್ಲ. ಅದಕ್ಕೆ ಭೂಮಿಗೆ ಬಲ ಬಂದಿಲ್ಲ. ಯಾಕೆಂದರೆ ಅಲ್ಲಿ ರಾಹು ದೋಷ ಇದೆ ಭೂಮಿ ಮೇಲೆ, ಹೊಲ ಗದ್ದೆಲೆಲ್ಲ ರಾಹು ಗ್ರಹ ದೋಷ ಇದೆ, ಅದಕ್ಕೆ ಕೋರ್ಟ್ಗೆ ಹೋಗಿದೆ. ರಾಹು ಗ್ರಹ ದೋಷ ಇರೋದ್ರಿಂದನೇ ನಿಮಗೆ ಅದು ಬೆಳೆ ಬೆಳೀಕಾಗ್ತಿಲ್ಲ, ಅಭಿವೃದ್ಧಿ ಆಗ್ತಿಲ್ಲ. ಸೈಟ್ ಇದೆ, ಮನೆ ಕಟ್ಟೋಕ್ಕಾಗ್ತಿಲ್ಲ, ರಾಹು ದೋಷ. ಮನೆ ಕಟ್ತಾ ಇದ್ದೀವಿ, ಕಂಪ್ಲೀಟ್ ಆಗಿಲ್ಲ, ರಾಹು ದೋಷ. ಮನೆ ಕಟ್ಟಿದ್ದೀನಿ, ವಾಸ ಮಾಡೋಕ್ಕೆ ಹೋಗ್ತಿಲ್ಲ, ಬಾಡಿಗೆ ಮನೇಲಿದ್ದೀನಿ.
ಬಾಡಿಗೆ ಮನೇಲಿದ್ದೀನಿ, ನನಗೆ ನೆಮ್ಮದಿ ಇಲ್ಲ. ಮತ್ತು jameenu ತೊಗೊಂಡೆ, ಆಕ್ಸಿಡೆಂಟ್ ಆಯಿತು. ಹೊಲ ತೊಗೊಂಡೆ, ಕ್ಯಾನ್ಸರ್ ಬಂತು. ಮನೆ ಕಟ್ತೆ, ಪಿಟ್ಸ್ ಬಂತು. ಇನ್ನೊಂದು ಮನೆ ಸೈಟ್ ತೊಗೊಂಡೆ, ಅದು ತೊಗೊಂಡಾಲೆ ನನಗೆ ಕ್ಯಾನ್ಸರ್ ಶುರುವಾಯಿತು. ಹೀಗೆ ಮನೆ ತೊಗೊಂಡ್ಮೇಲೆ, ಸೈಟ್ ತೊಗೊಂಡ್ಮೇಲೆ, ಹೊಲ ಗದ್ದೆ ತೊಗೊಂಡ್ಮೇಲೆ ರೋಗ ಜಾಸ್ತಿ ಆಯಿತು. ಕೆಲವು ಭೂಮಿಯಿಂದ ರೋಗಗಳು ಸೃಷ್ಟಿಯಾಗ್ತದೆ. ಕೆಲವರಿಗೆ ತೊಗೊಂಡ್ಮೇಲೆ ಆಕ್ಸಿಡೆಂಟಾಗಿ ಸತ್ತೋಗ್ತಾರೆ, ಕೆಲವು ಮನೇನೋ ಹೊಲನೋ ತೊಗೊಂಡ್ಮೇಲೆ ನೇಣಾಕೊಂಡು ಸತ್ತೋಗ್ತಾರೆ. ಸಾವು, ನೋವು, ರೋಗ ಮನೆ, ಸೈಟು, ಹೊಲ, ಗದ್ದೆ ತೊಗೊಂಡಾಗ ಕೆಲವ್ರು ಬರುತ್ತೆ. ಕೆಲವರಿಗೆ ಮನೆ ದೋಷ ಇರ್ತದೆ, ಕೆಲವು ಭೂಮಿ ದೋಷ ಇರ್ತದೆ. ಹೀಗಾಗಿ ಮಂಗಳ ಗ್ರಹ ಮತ್ತು ರಾಹುಗ್ರಹ ದೋಷದಿಂದ ನಮಗೆಲ್ಲ ಅದೇ ಅನುಭವಿಸೋಕ್ಕಾಗ್ತಿಲ್ಲ. ಆ ಮನೆ ಮೇಲೆ ಮಾಟ mantra ಆಗಿರ್ತದೆ, ಹೊಲ ಗದ್ದೆಗೆಲ್ಲ ಮಾಟ mantra ಮಾಡಿ ಹಾಕ್ಬಿಟ್ಟಿರ್ತಾರೆ. ಮಾಟ mantra ಅಂದ್ರೇನು? ಮಂಗಳ, ರಾಹು, ಕೇತು, ಶನಿ, ಈ ನಾಲ್ಕು ಗ್ರಹಗಳ ದೋಷ ಇದ್ದಾಗ ನಮ್ಮ ಭೂಮಿಗೆ ಅಥವಾ ಮನೆಗೋ ಮಾಟ ಮಂತ್ರಗಳಾಗ್ಬಿಡ್ತದೆ. ಮಾಟ mantra ಆಗಿಲ್ಲ, ಹಣದ ಕೊರತೆ, court case, ಪೊಲೀಸ್ ಕೇಸಿಂದ ಕೆಲಸ ನಿಂತೋಗಿದೆ ಅಂದರೆ ರಾಹು ದೋಷ. ಅದರಿಂದ ಈ ಭೂಮಿ ಅಂದರೆ ಮಂಗಳ ಗ್ರಹಕ್ಕೆ ಸಂಬಂಧಪಟ್ಟಂಥ ದೋಷಗಳನ್ನು ರಾಹು ಹಲವಾರು ರೀತಿಯಲ್ಲಿ ಸೃಷ್ಟಿ ಮಾಡ್ತಾನೆ. ಇದನ್ನು ನಾವು court ಗೆ ಲಕ್ಷಾಂತರ ರೂಪಾಯಿ ಕಟ್ತೀವಿ, lawyer ಫೀಸ್ ಕೊಡ್ತೀವಿ, ಔಷಧಿ ಆ ಜಮೀನಿಂದ ಮನೆಯಿಂದ ತೊಗೊಂಡ್ಮೇಲೆ ಕಾಯಿಲೆಗಳು ಬಂತು, ಸಾಯೋದು ಸತ್ತೋದ್ರು ಮನೇಲಿ ಎಷ್ಟೋ ಜನ, ಕೆಲವು ಕಾಯಿಲೆ ನರಳ್ತಿದ್ದಾರೆ, ಸಾವಿರಾರು ರೂಪಾಯಿ ನಾವು ಆಸ್ಪತ್ರೆಗೆ ಖರ್ಚಿಗೆ ಅಂತ ಇನ್ವೆಸ್ಟ್ ಮಾಡ್ತೀವಿ. ಇದೆಲ್ಲ court ಗೆ ಇನ್ವೆಸ್ಟ್ ಮಾಡೋ ಬದಲು, ಆಸ್ಪತ್ರೆಗೆ ಇನ್ವೆಸ್ಟ್ ಮಾಡೋ ಬದಲು, ಈ ತಿಂಗಳು 28ನೇ ತಾರೀಕು ನಾವು ದಾವಣಗೆರೆಯಲ್ಲಿ ಭೂಮಿ ಮನೆಯಿಂದ ಬಂದಂಥ ಕಾಯಿಲೆಗಳು, ವಾಸಿ ಆಗದಿರೋಂಥ ಕಾಯಿಲೆಗಳು ನಿವಾರಣೆ ಆಗಲಿ ಅಂತೇಳಿ ಉಚಿತವಾಗಿ ಮೃತ್ಯುಂಜಯ, ಅಮೃತ ಮೃತ್ಯುಂಜಯ, ಮಹಾಮೃತ್ಯುಂಜಯ ಹೋಮ ಮಾಡ್ತಾ ಇದ್ದೀವಿ. ನಿಮ್ಗೆಲ್ರಿಗೂ ಒಳ್ಳೇದಾಗಲಿ ಅಂತ, ನಿಮ್ಮ ಜಾತಕದಲ್ಲಿ ಮಂಗಳ ಮತ್ತು ರಾಹು ಶಾಂತಿ ಆಗಲಿ ಅಂತ. Court case, ಪೊಲೀಸ್ case ಭೂಮಿ ಮೇಲೆ ಮನೆ ಮೇಲಿದೆ, ಸ್ವಂತ ಮನೆ ಆಗ್ತಿಲ್ಲ, ಅದಕ್ಕೋಸ್ಕರ ನಾವು ವರಹಸ್ವಾಮಿ ಹೋಮವನ್ನು ಅದೇ ದಿನ ಮಾಡ್ತಾಯಿದ್ವಿ. ಇದೇ ತಿಂಗಳು 28ನೇ ತಾರೀಕು ಶನಿವಾರ ದಾವಣಗೆರೆಯಲ್ಲಿ ನಾನು ಮಹಾಮೃತ್ಯುಂಜಯ ಹೋಮ, ವರಹಸ್ವಾಮಿ ದೇವರ ಹೋಮ, ಈ ಎರಡು ಹೋಮವನ್ನು ಏಕಕಾಲದಲ್ಲಿ ದಾವಣಗೆರೆಯಲ್ಲಿ ಬೆಳಗ್ಗೆ 8 ಗಂಟೆಗೆ ಪ್ರಾರಂಭ ಮಾಡಿ ಮಧ್ಯಾಹ್ನ 2 ಗಂಟೆ ತನಕ ಈ ಹೋಮವನ್ನು ಮಾಡಿ ಪೂರ್ಣಾಹುತಿ ಮಾಡಿ ಪ್ರಸಾದ ವಿನಿಯೋಗ ಮಾಡ್ತಾಯಿದ್ದೀವಿ. ಈ ಹೋಮಕ್ಕೆ ತಾವೆಲ್ಲರೂ ಕುಟುಂಬ ಸಮೇತ ಬಂದು, ಬಂಧು ಮಿತ್ರ ಸಮೇತ ಬಂದು ಭಾಗವಹಿಸಿ, ಯಾರಿಗೆ ಮನೆ ಕಟ್ಟಬೇಕು, ಮನೆ ನಮ್ಮದೇ ಕನಸಿನ ಮನೆ ಆಗಬೇಕು, ಮತ್ತು ಭೋಗ್ಯದ ಮನೆ ಬಾಡಿಗೆ ಮನೆ ಬಿಟ್ಟು ನಾವೊಂದು ಸ್ವಂತ ಮನೆ ಮಾಡ್ಕೋಬೇಕು ಅಂದರೆ ಮಂಗಳ ರಾಹುಗೆ ಶಾಂತಿ ಆಗಬೇಕು. ಇದೇ ಹೋಮನ ನೀವು ಮನೇಲಿ ಮಾಡಿಸಿದ್ರೆ ಸಾವಿರಾರು ರೂಪಾಯಿ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಬೇಕು. ನಿಮಗೆಲ್ರಿಗೂ ಒಳ್ಳೇದಾಗಲಿ ಅಂಥೇಳಿ ಫ್ರೀಯಾಗಿ ನಾವು ಉಚಿತವಾಗಿ ಈ ಥರ ದೋಷ ಮನೆ ಬಗ್ಗೆ, jameenu ಬಗ್ಗೆ, court ಹಲವಾರು ಸಮಸ್ಯೆ ದೋಷಗಳಿದ್ದರೆ, ಮಾಟಮಂತ್ರ ತಂತ್ರಗಳಿಂದ ನಮಗೆ ಹೊಲ ಗದ್ದೆ ಮನೆಗೆ ತೊಂದರೆ ಮಾಡಿದರೆ, ಮಂಗಳ ರಾಹು ಕೇತು ಶನಿ ಗ್ರಹಕ್ಕೆ ಶಾಂತಿ ಆಗಲಿಕ್ಕೆ ಈ ಎರಡು ಹೋಮವನ್ನು ದಾವಣಗೆರೆಯಲ್ಲಿ ನಾವು ಬೆಳಗ್ಗೆ 8 ಗಂಟೆಗೆ ಸಂಕಲ್ಪ ಸಮೇತ ಹೋಮ ಮಾಡ್ತಾಯಿದ್ದೀವಿ. ನಡೆಯೋ ಸ್ಥಳ ಎಲ್ಲಿಯಪ್ಪ ಅಂತಂದರೆ ದಾವಣಗೆರೆಯಲ್ಲಿ CG hospital ಅಂತ ಒಂದಿದೆ. ಆ hospital medical college road, CG medical college ರೋಡಲ್ಲಿ ಗುಂಡಿ ಮಹಾದೇವಪ್ಪ ಅಂತ ಒಂದು ಚೌಟ್ರಿ ಇದೆ. ಆ ಗುಂಡಿ ಮಹಾದೇವಪ್ಪ ಚೌಟ್ರಲ್ಲಿ ಬೆಳಗ್ಗೆ 8 ಗಂಟೆಗೆ ಶಾರ್ಪಾಗಿ ಸಂಕಲ್ಪ ಪ್ರಾರಂಭ ಆಗುತ್ತೆ. ಯಾರಿಗೆ ಮನೆ ಕಟ್ಟಬೇಕು ಅಂತ ಆಸೆ ಇದೆಯೋ, ಅರ್ಧಂಬರ್ಧ ಮನೆ ಕಟ್ಟಿ ನಿಂತೋಯ್ತು ಅಂತ 2 ಇಟ್ಟಿಗೆ ತೊಗೊಂಬನ್ನಿ, 2 ಇಟ್ಟಿಗೆ ತೊಗೊಂಬರ್ಬೇಕು. ಈ ಸೈಟ್ ಇರೋರು, ಭೂಮಿ ಹೊಲ ಗದ್ದೆ ತೋಟದಲ್ಲಿ ತೊಂದರೆ ಇರೋರು ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ ಮತ್ತು ಮಧ್ಯಭಾಗದಿಂದ ಒಂದೊಂದು ಇಡೀ ಮಣ್ಣು ತೊಗೊಂಬನ್ನಿ, ಒಂದು ಕವರ್ಗೆ ಹಾಕ್ಕೊಂಡು ತೊಗೊಂಡು ಸಂಕಲ್ಪಕ್ಕೆ ಕೂತ್ಕೋಬೇಕು. ಮತ್ತು ಅದಕ್ಕೊಂದು tantra ಎಲ್ಲ ಹೇಳ್ತೀನಿ, ಅದು ಮಾಡಿ ನೀವು ಅದನ್ನು ಮಾಡ್ಕೊಂಡು ಹೋದರೆ ನಿಮಗೆ ಮನೆ ಕಟ್ಬೋದು, ಸೈಟ್ ತೊಗೋಬೋದು, ಹೊಲ ಗದ್ದೆಲೂ ಎಲ್ಲ ದೋಷ ನಿವಾರಣೆ ಆಗ್ಬೋದು. ಇನ್ನೊಮ್ಮೆ ಹೇಳ್ತೀನಿ, ಇದು ನಡೆಯೋದು ಶನಿವಾರ, ಅಂದರೆ ಇನ್ನು 28ನೇ ತಾರೀಕು ಇದೇ ತಿಂಗಳು ದಾವಣಗೆರೆಯಲ್ಲಿ CG medical college ರಸ್ತೆ, ಅಲ್ಲಿ ಹಾಸ್ಪಿಟ್ಲು ಆಪೋಸಿಟಲ್ಲಿ ಎದುರುಗೇ ಗುಂಡಿ ಮಹಾದೇವಪ್ಪ ಅಂತೇಳಿ ಚೌಟ್ರಿ ಕಲ್ಯಾಣ ಮಂದಿರ, ಅಲ್ಲಿ ಈ ಕಾರ್ಯಕ್ರಮ ನಡೀತೆ. ಇದು ಕಾರ್ಯಕ್ರಮ ಉಚಿತ, ತಾವೆಲ್ಲರೂ ಭಾಗವಹಿಸಿ ಅಂತ ಹೇಳ್ತಾ, ನಮ್ಮ ಹಳೆ ಸಂಚಿಕೆಗಳನ್ನು ಯಾರು ನೋಡೋಕ್ಕಾಗಿಲ್ವೋ, ನಮ್ಮ Shirdi Sai Biksha Kendra ಮತ್ತು ಹೆಲ್ತ್ ಸೈನ್ಸ್ ಅಂತ 2 ಯೂಟ್ಯೂಬ್ ಚಾನಲ್ ಇದೆ, ಮೂರಕ್ಕೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. SSBK ಜ್ಞಾನೋದಯ ಅಂತ ಇನ್ನೊಂದು ಚಾನಲ್ ಇದೆ. ಆಮೇಲೆ ಸಬ್ಸ್ಕ್ರೈಬ್ ಮಾಡಿದ ಒಂದು ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಡಾದ್ಮೇಲೆ ಲೈಕ್ ಒಂದು ಬಟನ್ ಪ್ರೆಸ್ ಮಾಡಿ, ಆ ಲಿಂಕನ್ನು ನಿಮ್ಮ ಬಂಧು ಮಿತ್ರರಿಗೆ ವಾಟ್ಸಪ್ ಮುಖಾಂತರ, ಇಮೇಲ್ ಮುಖಾಂತರ ಶೇರ್ ಮಾಡಿ. guruji lakshmi srinivas ಅಂತೇಳಿ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ಟ್ವಿಟ್ಟರ್ ಲಿಂಕ್ಡಿಲ್ ಕೂಡ ನಾವು ಅಪ್ಲೋಡ್ ಮಾಡ್ತಾ ಇದ್ದೀವಿ. ಯಾರಿಗೆ ಅಪಾಯಿಂಟ್ಮೆಂಟ್ಸ್ ಬೇಕೋ ಅವರು www.lakshmisrinivas.in ಅಂತ ನೀವೇ ಲಾಗಿನ್ ಆಗಿ ಅಂತ ಡೇ ಟು ಟೈಮ್ ಬುಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತೀನಿ. ಇದೇ ರೀತಿ ನಾಳಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷವಾದಂಥ ಮಾಹಿತಿಯನ್ನು ತಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ. ಸಾಯಿರಾಮ್.